ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಮಹಾಬಳೇಶ್ವರ ಸಾಬಣ್ಣವರ ತಬಲಾ ವಾದಕ ಈಗ ನಮ್ಮ ಜೊತೆ ಇದ್ದಾರೆ. ನಮ್ಮ ಸ್ಟುಡಿಯೋಕ್ಕೆ ಬಂದದಕ್ಕಾಗಿ ಮೊದಲು ತಮಗೆ ಧನ್ಯವಾದಗಳು.
ನಮ್ ನಮಸ್ಕಾರ ಸರ್.
ನಮಸ್ಕಾರ ಸರ್. ಈಗ ಸರ್ಕಾರದಿಂದ ಇವರಿಗೆ ಯಾವುದೇ ಸಹಾಯ ಸವಲತ್ತು ಸಿಗ್ತಾ ಇಲ್ಲ. ಅನೇಕ ಕಡೆ ಅರ್ಜಿಯನ್ನು ಹಾಕಿದ್ದಾರೆ, ಆದರೂ ಕೂಡ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ಇವರ ಅರ್ಜಿಯನ್ನು ಪರಿಗಣಿಸ್ತಾ ಇಲ್ಲ. ಅನೇಕ ಸಂಘ ಸಂಸ್ಥೆಗಳು ಚಿಕ್ಕ ಪುಟ್ಟ ಸಹಾಯ ಮತ್ತು ಪ್ರಶಸ್ತಿಯನ್ನು ನೀಡಿದರೂ ಕೂಡ ಸರ್ಕಾರದ ವತಿಯಿಂದ ಇವರಿಗೆ ಯಾವುದೇ ಸಹಾಯಧನ ಸಿಕ್ಕಿಲ್ಲ. ಹಾಗಾದರೆ ಸಾಬಣ್ಣವ್ರು ಹೇಳಿ, ಯಾಕೆ ನಿಮಗೆ ಇನ್ನುವರೆಗೆ ಪ್ರಶಸ್ತಿ ಸಿಕ್ಕಿಲ್ಲ?
ಅದು ನಂಗೆ ಇನ್ನೂ ಗೊತ್ತಾಗಿಲ್ಲ ರೀ ಸರ. ಪ್ರಯತ್ನ ಅಂತೂ ನಡೆಸ್ತಾ ಇದ್ದೇನೆ. ಅದು ಈ ದೇವ್ರ ಕೃಪಾ ರೀ. ನಂದು ಕಲೆಯನ್ನು ಉಸಿರು ಇರುತ್ತಕ್ಕೆ ಇರುತಕ ಮಂದಿರದಲ್ಲಿ ಶಿವ ನಡ್ತಾ ಇದ್ದೆ ರೀ.
ಅಲ್ಲ, ಎಷ್ಟು ಸಲ ಅರ್ಜಿ ಹಾಕಿದ್ರಿ ಈಗ?
ಈಗ ರೀ ಎರಡು ಸಲ ಅರ್ಜಿ ಹಾಕಿದ್ದೇನೆ ರೀ ಸರ. ಮೂರು ಸಲ ಅರ್ಜಿ ಹಾಕಿರೋ ರೀ, ಇನ್ನೋರಿಗೆ ಇಲಾಖೆ ವತಿಯಿಂದ ಏನೋ ಕಾರ್ಯಕ್ರಮ ಸಿಗ್ತಾ ಇಲ್ಲ
ನಂತರ ಸ್ಥಳೀಯ ಕಲಾವಿದರಿಗೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ಬಹಳ ಮೋಸ ಮಾಡ್ತಾ ಇದ್ದಾರೆ. ಹೀಗಾಗಿ ನಾವು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಏನು ಅಧಿಕಾರಿಗಳಿದ್ದಾರೆ ಅವರಿಗೆ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ನೀವು ಇಂಥ ಸ್ಥಳೀಯ ಕಲಾವಿದರಿಗೆ ನೀವು ಸಹಾಯ ಹಸ್ತವನ್ನು ಚಾಚಲೇಬೇಕಾಗ್ತದೆ. ಯಾಕಂದರೆ ಅರವತ್ನಾಲ್ಕು ವರ್ಷ ಅವರು ಏಕಾಂಗಿಯಾಗಿ ತಬಲಾ ನುಡಿಸುತ್ತಾ ತಮ್ಮ ಬಡ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ರಾಯರ ಮೇಲೆ ವಿಶ್ವಾಸ ಇಟ್ಟುಕೊಂಡು ಇವರು ತಮ್ಮ ಕಲಾ ಸೇವೆಯನ್ನು ಮುಂದುವರಿಸಿದ್ದಾರೆ. ನಂತರ ಎಲ್ಲೇ ಸಾಂಸ್ಕೃತಿಕ ಕಾರ್ಯಕ್ರಮ ಇರಲಿ ಅಲ್ಲಿ ಇವರು ಹಾಜರಿರ್ತಾರೆ. ಇಂಥ ಬಡ ಕಲಾವಿದರಿಗೆ ಸರ್ಕಾರ ಸಹಾಯ ಮಾಡಲೇಬೇಕು. ಹಾಗಾದರೆ ಸರ್ಕಾರ ನಿಮಗೆ ಯಾವ ರೀತಿ ಸಹಾಯ ಮಾಡಬೇಕಾಗಿದೆ?
ಸರ. ಮಾಸಾಸನ ಒಂದು ರೀ, ಆಮೇಲೆ ನಂತರ ರಾಜ್ಯೋತ್ಸವದ ಪ್ರಶಸ್ತಿ ಅದೊಂದು ಹೊರಗೆ.
ಹ್ಞೂ ಸ್ಥಳೀಯ ಕನ್ನಡ ಕಲಾವಿದರಿಗೆ ಯಾಕೆ ಸರ್ಕಾರದವರು ಸಹಾಯ ಮಾಡ್ತಾ ಇಲ್ಲ?
ನನಗೆ ಇನ್ನೂ ಗೊತ್ತಾಗಿಲ್ಲ ರೀ. ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ರೀ ಬೆಂಗ್ಳೂರ್ಕ ಇಂಟ್ರ್ಯೂದ ಎಲ್ಲ ಸೇರಿಸಿ ಕೊಟ್ಟು ಬಂದೇನಿ ರೀ. ಆವಾಗ ಕೇಳಕ್ಕೆ ಹೋದ್ರೆ ರೀ ನಿಮ್ದು ಒಬ್ಬರದು ಬರೋದಿಲ್ಲ, ಎಲ್ಲರೂ ಕೂಡಿ ಒಮ್ಮೆಗೆ ಬರ್ತೈತೆ ಅಂತ ಹೇಳ್ಕೊತಾ ಇದಾರೆ ಸರ್. ಇಷ್ಟಕ್ಕೆ.
ಈಗ ಬಸವೇಶ್ವರ ಹಾಡನ್ನು ತಾವು ನುಡಿಸ್ಬೇಕಂತ ಕೇಳ್ಕೊತೇವೆ.
ಹ್ಞೂ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಉಳ್ಳವರು ಶಿವಾಲಯ ಮಾಡುವರು, ಉಳ್ಳವರು ಶಿವಾಲಯ ಮಾಡುವರು. ನಾನೇನು ಮಾಡಲಿ ಬಡವನಯ್ಯ, ನೀನು ಮಾಡಲಿ ಬಡವನಯ್ಯ, ಉಳ್ಳವರು ಶಿವಾಲಯ ಮಾಡುವರು, ಉಳ್ಳವರು ಶಿವಾಲಯ ಮಾಡುವರು, ಉಳ್ಳವರು ಶಿವಾಲಯ ಮಾಡುವರು. ಎನ ಕಾಲೇ ಕಂಬ ದೇಹವೇ ದೇಗುಲ, ಎನ ಕಾಲೇ ಕಂಬ ದೇಹವೇ ದೇಗುಲ, ಶಿರವೇ ವನ್ನಿನ ಕಳಸವಯ್ಯ, ಕೂಡಲ ಸಂಗಮ ದೇವ ಕೇಳಯ್ಯ, ಉಳ್ಳವರು ಶಿವಾಲಯ ಮಾಡುವರು, ಉಳ್ಳವರು ಶಿವಾಲಯ ಮಾಡುವರು, ಉಳ್ಳವರು ಶಿವಾಲಯ ಮಾಡುವರು.
ಈಗ ಮರಾಠಿಯಲ್ಲಿ ಗಣಪತಿ ಹಾಡನ್ನು ಹಾಡಿ.
ಹ್ಞೂ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ, ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಪ್ರಥಮ ತುಲಾ ವಂದಿತೋ ಕೃಪಾಳ, ಪ್ರಥಮ ತುಲಾ ವಂದಿತೋ ಕೃಪಾಳ, ಗಜಾನನ ಗಣರಾಯ, ಪ್ರಥಮ ತುಲಾ ವಂದಿತೋ ಕೃಪಾಳ, ಪ್ರಥಮ ತುಲಾ ವಂದಿತೋ ಕೃಪಾಳ, ಪ್ರಥಮ ತುಲಾ ವಂದಿತೋ. ವಿಘ್ನ ವಿನಾಶಕ ಗುಣಿಜನ ಪಾಲಕ, ವಿಘ್ನ ವಿನಾಶಕ ಗುಣಿಜನ ಪಾಲಕ, ದುರಿತ ತಿಮಿರ ಹಾರಕ, ಸುಖಕಾರಕ ತೂ ದುಃಖ ವಿದಾರಕ, ಸುಖಕಾರಕ ತೂ ದುಃಖ ವಿದಾರಕ, ತೂಚ ತುಜಾ ಸಾರಕ. ವಕ್ರತುಂಡ ಬ್ರಹ್ಮಾಂಡ ನಾಯಕ, ವಕ್ರತುಂಡ ಬ್ರಹ್ಮಾಂಡ ನಾಯಕ, ವಿನಾಯಕ ಪ್ರಭುರಾಯ, ಆ ಪ್ರಥಮ ತುಲಾ ವಂದಿತೋ ಕೃಪಾಳ, ಪ್ರಥಮ ತುಲಾ ವಂದಿತೋ ಕೃಪಾಳ ಗಜಾನನ ಗಣರಾಯ ಪ್ರಥಮ ತುಲಾ ವಂದಿತೋ ಕೃಪಾಳ ಪ್ರಥಮ ತುಲಾ ವಂದಿತೋ. ಸಿದ್ಧಿವಿನಾಯಕ ತೂಚ ಅನಂತ ಆ ಆ ಸಿದ್ಧಿವಿನಾಯಕ ತೂಚ ಅನಂತ ಶಿವಾತ್ಮದ ಮಂಗಳ ಸಿಂಧುರವದನ ವಿದ್ಯಾಧೀಶ ಸಿಂಧುರವದನ ವಿದ್ಯಾಧೀಶ ಗಣಾಧಿಪಾವಸ್ವಲ ತೂತ ಈಶ್ವರ ಸಾಯ ಕರಾವೆ ತೂತ ಈಶ್ವರ ಸಾಯ ಕರಾವೆ ಹಾ ಭವ ಸಿಂಧು ತರಾಯ ಆ ಪ್ರಥಮ ತುಲಾ ವಂದಿತೋ ಕೃಪಾಳ ಪ್ರಥಮ ತುಲಾ ವಂದಿತೋ.
ಈಗ ರಾಜ್ಕುಮಾರ್ ಅವರ ಹಾಡನ್ನು ಒಂದು ಹಾಡು.
ಆ ಕಣ್ಣೀರ ಧಾರೆ ಇದೇಕೆ ಇದೇಕೆ ಕಣ್ಣೀರ ಧಾರೆ ಇದೇಕೆ ಇದೇಕೆ ನನ್ನಲವಿನಾಹುವೇ ಈ ಶೋಕವೇಕೆ ಕಣ್ಣೀರ ಧಾರೆ ಇದೇಕೆ ಇದೇಕೆ ಬಾಳಲ್ಲ ನನಗೆ ಇರುಳಾದರೇನು ಜೊತೆಯಾಗಿ ಎಂದೆಂದು ನೀನಿಲ್ಲವೇನು ಬರುವುದು ಬರಲೆಂದು ನಗು ನಗುತ ಬಾಳದಿ ನಿರಾಸೆ ವಿಷಾದ ಇದೇಕೆ ಇದೇಕೆ ಕಣ್ಣೀರ ಇದೇಕೆ ಇದೇಕೆ ಕಣ್ಣೀರ ಧಾರೆ ಇದೇಕೆ ಇದೇಕೆ.
ಕೇಳಿದ್ರಲ್ಲ ಸ್ನೇಹಿತರೆ, ಸಾಬಣ್ಣವರು ಯಾವ ರೀತಿ ಒಳ್ಳೆಯ ಒಂದು ಸಂಗೀತವನ್ನು ನುಡಿಸ್ಕೊಟ್ರು. ನಮ್ಮ ಸ್ಟುಡಿಯೋಕ್ಕೆ ಬಂದದಕ್ಕಾಗಿ ತಮಗೆ ಧನ್ಯವಾದಗಳು.
ನಮಸ್ಕಾರ ಸರ್.
ಮತ್ತೇನಾದರೂ ಹೇಳಬೇಕಾಗಿದೆಯಾ?
ಏನಿಲ್ಲ ರೀ ಸರ, ನಮ್ಗೊಂದು ರಾಜ್ಯೋತ್ಸವ ಪ್ರಶಸ್ತಿ ತೊಗೋಬೇಕಂದ್ರೆ ಕನಸು ಅದ ರೀ. ಹೀಗಾಗಿ ಅದ್ರ ಸಂಬಂಧ ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲ ರೆಡಿ ಮಾಡಿದ್ದೇನೆ ರೀ. ಅದೊಂದು ರಾಜ ರಾಜ್ಯೋತ್ಸವ ಸಿಕ್ತಂದ್ರೆ ರೀ ನನ್ನ ಜೀವನ್ದಾಗ ಮನ್ತನೊಂದು ಗೆದ್ದಂಗೆ ಆಕೈತೆ ರೀ. ಮತ್ತು ಅಪ್ಪಟ್ಟ ರಾಜ್ಕುಮಾರ್ ಭಕ್ತರನ್ನ ರೀ. ಬೆಂಗ್ಳೂರಿಗೆ ಹೋದ್ರೆ ನಮ್ಗೆ ಭಾಳ ಡಿಮಾಂಡ್ ಅದ ರೀ, ಭಾಳ ಕಲೆಗೆ ಪ್ರೋತ್ಸಾಹ ಕೊಡ್ತಾಯಿದ್ದಾರೆ ರೀ. ಮೊನ್ನೆ ಎರಡನೇ ತಾರೀಕಿಗೆ ರೀ ಬಿ ಜೆ ಪಿ ಪಾರ್ಟಿಂದವ್ರು ಅವ್ರು ಸಾಹೇಬ್ರು ಭಾರಿ ಅಪ್ಕೊಂಡ್ರು ನಮ್ಗೆ ರೀ. ಮತ್ತು ಮೇಲಿಂದಲ್ಲಿ ಬೆಂಗ್ಳೂರಿಗೆ ಬರ್ರಿ ಅಂತ ಹೇಳಿದ್ರಿ ಚನ್ನಬಸಪ್ಪ ಅವ್ರು. ಇಷ್ಟಾರೆ ನಮ್ಮ ಕಲೆಗಾಗಿ ಉಸಿರು, ಹುಲಿಗಾಗಿ ನಾನು ಕಲೆಗಾಗಿ ಜೀವನ ಮುಡುಪಾಗಿ ಇಟ್ಟಿರ್ತೀನಿ ರೀ. ಈ ಬಡ ಕಲಾವಿದರಿಗೆ ರೀ ಯಾವ ರೀತಿಯಿಂದ ಸಹಾಯ ಮಾಡ್ತಾರೋ ನಂಗೆ ಗೊತ್ತಿಲ್ಲ ರೀ. ನಂಬಿದವ್ರು ರಾಘವೇಂದ್ರ ಸ್ವಾಮಿ ಮತ್ತು ನೀವು ಯೂಟ್ಯೂಬ್ದಾಗ ಕೈ ಬಿಡೋದಿಲ್ಲ ಸರ್. ಇಷ್ಟ ನಂದು ಅನಿಸಿಕೆ.
ಧನ್ಯವಾದಗಳು. ಧನ್ಯವಾದ. ನಮಗೆ ಧನ್ಯವಾದ.
ನಮಸ್ಕಾರ.